Hello guys, welcome back to Nishu's Corner. ಇವತ್ತಿನ dailyvlogಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನನ್ನ ಇವತ್ತಿನ ದಿನಚರಿ ಯಾವ ಥರ ಇರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ನೋಡೋಣ, ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಇನ್ನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು, ಲಂಚ್ ಎಲ್ಲ ಪ್ರಿಪೇರ್ ಮಾಡಬೇಕು. ಇವತ್ತು ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಬಟ್ ಡೆಫಿನೆಟ್ಲಿ ಕುಕ್ಕಿಂಗಲ್ಲಿ ನಾನು ತುಂಬಾನೇ ಬ್ಯುಸಿ ಇರ್ತೀನಿ. ಸೊ ನೋಡೋಣ ಇವತ್ತಿನ ಕುಕ್ಕಿಂಗ್ ಯಾವ ಥರ ಇರುತ್ತೆ ಅಂತ ಹೇಳಿ. ಆ್ಯಂಡ್ ಇವತ್ತು ಸ್ವಲ್ಪ ವೆಜಿಟೇಬಲ್ ಎಲ್ಲದನ್ನು ತೊಗೊಂಡ್ಬಂದಿದ್ದೀನಿ, ಅದನ್ನು ಕೂಡ ಸೆಟಪ್ ಮಾಡಬೇಕು. ಆ್ಯಂಡ್ ಇಲ್ಲಿ ಕಿಚನಲ್ಲಿ ಕ್ಲೀನ್ ಕೂಡ ಮಾಡ್ಕೊಳ್ಳೋದಿರುತ್ತೆ ಸ್ವಲ್ಪ, ಸೊ ಅದನ್ನು ಎಲ್ಲ ಮುಗಿಸ್ಕೊಳ್ಬೇಕು. ಒಂದೊಂದೇ ಕೆಲಸಗಳನ್ನ ನಿಧಾನಕ್ಕೆ ಮಾಡ್ಕೊತ ಹೋಗೋಣ. ಸೊ ನೋಡೋಣ ಇವತ್ತಿನ ಲಂಚ್ಗೆ ಬ್ರೇಕ್ಫಾಸ್ಟ್ಗೆ ಏನ್ ಮಾಡ್ತೀನಿ ಅಂತ ಹೇಳಿ. ನನಗೂ ಏನೂ ಐಡಿಯಾಸ್ ಇಲ್ಲ, ಬೆಳಗ್ಗೆ ಎದ್ರೆ ಇದೊಂದು ಸಮಸ್ಯೆ, ಲಂಚ್ಗೆ ಬ್ರೇಕ್ಫಾಸ್ಟ್ಗೆ ಏನ್ ಮಾಡ್ಬೇಕಪ್ಪ ಅಂತ ಹೇಳಿ. ಇನ್ನು ನಿಮ್ಮನೇಲಿ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಇದ್ರು ಅಂದ್ರೆ ಇನ್ನೂ ತುಂಬಾನೇ ಟೆನ್ಷನ್ ಆಗುತ್ತೆ. ಬಾಕ್ಸಿಗೆ ಒಂದ್ ಕಟ್ಬೇಕು, ಅವ್ರಿಗೊಂದ್ ಕೊಡ್ಬೇಕು ತಿಂಡಿ. ಆ್ಯಂಡ್ ಇವನ್ ಆಫೀಸ್ಗೆ ಹೋಗೋರಿದ್ರೆ ಅಲ್ಲೂ ಕೂಡ ಸೇಮ್ ಅಪ್ಲೈ ಆಗುತ್ತೆ. ಹೋಪ್ಫುಲಿ ಎಲ್ಲ ಲೇಡೀಸು ಇದೇ ತರ ಒಂದ್ ಸ್ವಲ್ಪ ಪ್ರೆಷರ್, ಬೆಳಗ್ಗೆನೆ ಪ್ರೆಷರ್ಗೆ ಒಳಗಾಗ್ತಾರೆ ಅಂತ ಹೇಳಿ ನನ್ಗೆ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನಿಧಾನಕ್ಕೆ ನಾನು ಕಿಚನ್ ಶೆಲ್ಫ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಯೋಚನೆ ಕೂಡ ಮಾಡ್ಕೊಳ್ತಾ ಇದ್ದೀನಿ ಏನ್ ಮಾಡ್ಬೇಕು ಅಂತ ಹೇಳಿ. ಕ್ಲೈಮೇಟ್ ಅಂತೂ ತುಂಬಾನೇ ಚೇಂಜ್ ಆಗ್ತಿದೆ, ಅವಾಗ ಅವಾಗ ತುಂಬಾನೇ ಕೋಲ್ಡ್ ಕೂಡ ಆಗ್ಬಿಡುತ್ತೆ. ನಾನು ರೀಸೆಂಟ್ ಆಗಿ ರಿಕವರ್ ಕೂಡ ಆಗಿದ್ದೀನಿ. ರಿಕವರ್ ಆಗಿ let's back to the kitchen ಅಂತ ಹೇಳಿ ಬಂದಿದ್ದೀನಿ. ಮೊದಲನೇದಾಗಿ ನಾನು ಪೂರಿ ಮತ್ತೆ ಸಬ್ಜಿ ಮಾಡೋಣ ಅಂತ ಹೇಳಿ ವೆಜಿಟೇಬಲ್ ಎಲ್ಲ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ತುಂಬಾನೇ green vegetable like green beans, ಆಲೂಗಡ್ಡೆ, ಮುಳುಗಾಯಿ, ಬಟಾಣಿ ಕಾಳು, ಅದಾದ್ಮೇಲೆ ಸ್ವಲ್ಪ ಕ್ಯಾರೆಟು, ಇದೆಲ್ಲದನ್ನು ತುಂಬಾನೇ ಚಿಕ್ಕ ಚಿಕ್ಕ ಗಾತ್ರದಲ್ಲಿ ಕಟ್ ಮಾಡಿಕೊಂಡು ಅದೆಲ್ಲದನ್ನು ಒಂದ್ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಇನ್ನು ಪಾತ್ರೆಗೆ ಸ್ವಲ್ಪ ಬಿಸಿ ಮಾಡಿಕೊಂಡು ಪಾತ್ರೆನ ಅದಕ್ಕೆ ಎಣ್ಣೆ ಜೀರಿಗೆ ಹಾಕೊಂಡ್ಬಿಟ್ಟು ಕಟ್ ಮಾಡಿ ಎತ್ತಿಟ್ಕೊಂಡಿರುವಂಥ ತರಕಾರಿಗಳನ್ನೆಲ್ಲ ಸೇರಿಸ್ಕೊಂಡಿದ್ದೀನಿ. ಇನ್ನು ಇವತ್ತು ವೈಟ್ ಕುರ್ಮಾ ಮಾಡೋಣ ಅಂತ ಹೇಳಿ ಇದಕ್ಕೆ ಆನಿಯನ್ನು ಮತ್ತೆ ಕಾಯಿ ತುರಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ಥರ ಗರಂ ಮಸಾಲೆಗಳನ್ನ ಆ್ಯಡ್ ಮಾಡ್ತಾಯಿಲ್ಲ, ಲೈಕ್ ಕೊರಿಯಂಡರ್ ಪೌಡ್ರು ಮತ್ತು ರೆಡ್ ಚಿಲ್ಲಿ ಪೌಡ್ರು ಅದೇನನ್ನು ಹಾಕ್ತಾಯಿಲ್ಲ. ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ತೀನಿ. ಇದೆಲ್ಲ ರುಬ್ಕೊಂಡಾದ್ಮೇಲೆ ಇದನ್ನ ಬಂದಿರೋವಂಥ ತರಕಾರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ, ಅದಾದ್ಮೇಲೆ ಸ್ವಲ್ಪ ತುಪ್ಪನ ಮೇಲ್ಗಡೆ ಹಾಕ್ಕೊಳ್ತೀನಿ. ನಿಮ್ಮ ಹತ್ರ ಕ್ರೀಮ್ ಇದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದ್ರೆ ಖಾರ ರುಬ್ಬುವಾಗಲೇ ಗೋಡಂಬಿ ಇತ್ತು ಅಂದ್ರೆ ಅದನ್ನು ಕೂಡ ಹಾಕೊಂಡ್ಬಿಟ್ಟು ರುಬ್ಕೊಳ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಗೋಡಂಬಿ ಇರ್ಲಿಲ್ಲ, ಖಾಲಿಯಾಗಿತ್ತು. ಸೊ ಅದಕ್ಕೆ ನಾನು ಸ್ಕಿಪ್ ಮಾಡ್ಕೊಂಡು ಬರೀ ತೆಂಗಿನಕಾಯಿನ ಹಾಕೊಂಡ್ಬಿಟ್ಟು ರುಬ್ಕೊಂಡಿದ್ದೀನಿ. ಟ್ರಸ್ಟ್ ಮೀ, ಈ ಪಲ್ಯ ತುಂಬಾ ಬೇಗ ಆಯಿತು, ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು. ಇನ್ನು ಈ ಕಡೆ ಸೈಡಲ್ಲಿ ಪೂರಿ ಮಾಡೋಣ ಅಂತ ಹೇಳಿ ಹಿಟ್ಟನ್ನ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಹಂಗೇನೆ ಎಣ್ಣೆ ಕೂಡ ಕಾಯ್ದಿತ್ತು. ಒಂದೊಂದೇ ಪೂರಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಕೂಡ ಹದವಾಗಿ ಸೆಟ್ ಆಗಿತ್ತು. ಇನ್ನು ಎಣ್ಣೆ ಕಾಯ್ದ ತಕ್ಷಣ ಬೇಗ ಬೇಗ ಪೂರಿ ಹಾಕ್ಬಿಟ್ಟು ಕೊಟ್ಬಿಡೋಣ ಅಂತ ಹೇಳಿ ಬೇಗನೆ ಪೂರಿನ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ನಮ್ಮ ಮನೇಲಿ ದೋಸೆ, ಇಡ್ಲಿ, ಚಪಾತಿಗಿಂತ ಪೂರಿನ ತುಂಬಾ ಇಷ್ಟಪಟ್ಟು ತಿಂತಾರೆ. ಪಾಪನೂ ಅಷ್ಟೇ ಮತ್ತೆ ನನ್ನ ಹಸ್ಬೆಂಡು ಅಷ್ಟೇ. ನನ್ಗಂತೂ ಗೊತ್ತಿಲ್ಲ ಪೂರಿ ಅದ್ಯಾಕೆ ಅವ್ರಿಗೆ ಅಷ್ಟು ಇಷ್ಟ ಆಗುತ್ತೆ ಅಂತ ಹೇಳಿ. ನಾನ್ ಚಿಕ್ಕ ಹುಡುಗಿ ಇದ್ದಾಗ ನನಗೆ ಆ ಪೂರಿ ಅಷ್ಟೊಂದು ಇಷ್ಟ ಏನಾಗ್ತಿರ್ಲಿಲ್ಲ. ನಾನು ರೈಸ್ಗೆ ಯಾವಾಗ್ಲೂ ತುಂಬಾ ಮೊರೆ ಹೋಗೋಳು. ಹಂಗಾಗಿ ಚಿತ್ರಾನ್ನ, ಪುಳಿಯೋಗರೆ ಮತ್ತೆ ಪಲಾವ್ ಅಂದ್ರೆ ನಾನು ತುಂಬಾ ಇಷ್ಟಪಟ್ಟು ತಿಂತಾ ಇದ್ದೆ. ಇಲ್ಲಿ ಪೂರಿನೂ ಒಂದ್ ಸೈಡ್ ಸೈಡಲ್ಲಿ ಆಯ್ತು. ಇನ್ನು ಸಬ್ಜಿನೂ ಕೂಡ ರೆಡಿಯಾಗಿತ್ತು. ಅದನ್ನ ಹಾಕಿ ಬೆಳಗಿನ ಬ್ರೇಕ್ಫಾಸ್ಟ್ ಸರ್ವ್ ಮಾಡಿದ್ದು ಕೂಡ ಆಯ್ತು. ಇನ್ನು ಮಧ್ಯಾಹ್ನ ಟೈಮಲ್ಲಿ ತರಕಾರಿ ಎಲ್ಲ ತಗೊಂಡ್ ಬಂದಿದ್ವಿ ಸ್ವಲ್ಪ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಬೀನ್ಸು, ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಅದಾದ್ಮೇಲೆ ನಿಂಬೆ ಹಣ್ಣಂತೆ, ವಾರಕ್ಕೆ ಏನೇನ್ ಬೇಕೋ ಎಲ್ಲಾ ತರಕಾರಿಗಳನ್ನು ತಗೊಂಡ್ಬಂದಿದ್ದೀನಿ. ಸ್ವಲ್ಪ ಹಣ್ಣುಗಳನ್ನು ತಗೊಂಡ್ಬಂದಿದ್ದೀನಿ. ನಾನು ಮಿಸ್ ಮಾಡಿದೆ ತೊಂಡೆಕಾಯಿ, ಬೆಂಡೆಕಾಯಿ, ಕ್ಯಾಪ್ಸಿಕಮ್ಮು, ಅದಾದ್ಮೇಲೆ ಕೋಸು, ಹೂಕೋಸು, ಅದಾದ್ಮೇಲೆ ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ನನಗೆ ತೋತಾಪುರಿ ಮಾವಿನಕಾಯಿ ಅಂದ್ರೆ ತುಂಬಾನೇ ಇಷ್ಟ. ನಾನು ಮಿಸ್ ಮಾಡಿದೆ ತೋತಾಪುರಿ ಮಾವಿನಕಾಯಿನ ಯಾವಾಗಲೂ ತಗೊಂಡ್ ಬರ್ತೀನಿ. ಅಂಡ್ ಇವತ್ತು ಮಧ್ಯಾಹ್ನ ಬೀನ್ಸ್ ಹಾಕ್ಬಿಟ್ಟು ಬಸ್ಸಾರು ಮಾಡೋಣ ಅಂತ ಹೇಳಿ, ಮನೇಲಿ ಎಲ್ಲರಿಗೂ ಕೋಲ್ಡ್ ಆಗಿದೆ, ಹಂಗಾಗಿ ಪೆಪ್ಪರು ಜೀರಾ ಎಲ್ಲ ಹಾಕ್ಬಿಟ್ಟು ಕಟ್ಟೆಗೆ ಸಾಂಬಾರ್ ಮಾಡೋಣ ಅಂತ ಹೇಳಿ ಬೀನ್ಸ್ ಬಸ್ಸಾರು ಮಾಡ್ಕೊಳ್ಳೋದಕ್ಕೆ ಬೀನ್ಸ್ನ ಸಪ್ರೇಟಾಗಿ ತೆಗ್ದಿಟ್ಕೊಂಡು ತರಕಾರಿ ಎಲ್ಲ ಎತ್ತಿಟ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಇನ್ನೊಂದ್ ಸೈಡಲ್ಲಿ ನೀರನ್ನ ಬಿಸಿಗಿಟ್ಕೊಂಡ್ಬಿಟ್ಟು ಅದಾದ್ಮೇಲೆ ತೊಳೆದಿರುವಂತಹ ಬೀನ್ಸ್ನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಬೀನ್ಸು ಸ್ವಲ್ಪ ಬೇಯ ಬೇಯಕ್ಕೆ ಸ್ಟಾರ್ಟ್ ಆದ್ಮೇಲೆ ಅದಕ್ಕೆ ಸ್ವಲ್ಪ ಒಂದು ಇಡಿಯಷ್ಟು ಮೈಸೂರು ಬೇಳೆ ಬರುತ್ತಲ್ಲ, ಅದನ್ನು ಕೂಡ ತೊಳೆದು ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬೀನ್ಸ್ ಬೇಯುವಾಗಲೇ ಒಂದು ಟೊಮೊಟೊನ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇವತ್ತು ಹಸಿಮೆಣಸಿನ್ಕಾಯಿ ಬೇಯಿಸ್ಕೊಳ್ತಾ ಇಲ್ಲ, ಹಂಗೇನೆ ಹಾಕೊಳ್ತಾ ಇದ್ದೀನಿ ಡೈರೆಕ್ಟ್ ಆಗಿ ಖಾರಕ್ಕೆ. ಬೇಯಿಸ್ಕೊಂಡು ಹಾಕೊಂಡಿದ್ರೆ ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಅನ್ಸುತ್ತೆ. ಇಲ್ಲಿ ಖಾರಕ್ಕೆ ಅಂತ ಹೇಳಿ ನಾನು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಸ್ವಲ್ಪ ಆನಿಯನ್ನು, ಜೀರಿಗೆ, ಕಾಳು ಮೆಣಸನ್ನ ತಗೊಂಡಿದ್ದೀನಿ. ಬೇಳೆ ಮತ್ತೆ ತರಕಾರಿ ಎರಡು ಬೇಯುವಾಗ ನಾನು ಈ ಖಾರನ ರುಬ್ಕೊಂಡಿದ್ದೀನಿ. ಖಾರ ರುಬ್ಬಿ ಸ್ವಲ್ಪ ಆದ್ಮೇಲೆ ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹುಳಿನ ಹಾಕೊಂಡ್ಬಿಟ್ಟು ಹುಣಸೆ ಹಣ್ಣನ್ನ ಹಾಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಬೆಂದಿರುವಂತ ಟೊಮೊಟೊ, ಸ್ವಲ್ಪ ಬೀನ್ಸು, ಅದಾದ್ಮೇಲೆ ಬೇಳೆ ಏನಿತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ನುಣ್ಣಗೆ ಈ ತರ ಗಂಧದ ತರ ರುಬ್ಕೊಂಡಿದ್ದೀನಿ.
ಇನ್ನೊಂದು ಸೈಡಲ್ಲಿ ನಾನು ರೈಸ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸು ಮತ್ತು ಬೇಳೆ ಎರಡು ಬೆಂದಿತ್ತು, ಅದನ್ನ ಸಪ್ರೇಟ್ ಮಾಡಿಕೊಂಡು ಕಟ್ಟನ್ನ ಬಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಕಟ್ಟು ಸಪ್ರೇಟ್ ಮಾಡಿದ್ದೀನಿ. ಇನ್ನು ಬಸ್ಸಾಂಬಾರ್ಗೆ ಒಗ್ಗರಣೆ ಹಾಕೊಂಡ್ಬಿಡೋಣ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕೊಂಡು, ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ರುಬ್ಬಿರುವಂಥ ಖಾರನ ಸೇರಿಸ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಇರುವಂಥ ಖಾರಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಅದನ್ನು ತೊಳ್ಕೊಂಡು ನೀಟಾಗಿ ಇದಕ್ಕೆ ಸೇರಿಸ್ಕೊಂಡು ಉಳಿದಿರುವಂಥ ಕಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟ್ರಸ್ಟ್ ಮೀ, ಈ ಬೇ ಈ ಬಸ್ಸಾಂಬಾರ್ಗೆ ಕಟ್ಟನ್ನು ಸೇರಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ಚೆನ್ನಾಗಿ ಇದನ್ನ ಕುದಿಸ್ಕೊಳ್ತಾ ಇದ್ದೀನಿ. ಇನ್ನು ಈ ಸೈಡಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು ಬೆಂದಿತ್ತಲ್ಲ, ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಾದ್ಮೇಲೆ ಬೀನ್ಸು ಮತ್ತು ಬೇಳೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ನೀವು ಇದಕ್ಕೆ ಕಾಯಿ ತುರಿ, garam masala, red chilli powder, coriander powder, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಒಂದು ಪಲ್ಯ ಥರ ಕೂಡ ಮಾಡ್ಕೊಳ್ಬೋದು. ನಾನಿವತ್ತು ಇದಕ್ಕೆ ಸ್ವಲ್ಪ ಪುಡಿ ಉಪ್ಪು, ಸ್ವಲ್ಪ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಅಷ್ಟು ಕೊರಿಯಂಡರ್ ಪೌಡ್ರನ್ನ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ಖಾರದ ಪುಡಿ ಕೂಡ ಸೇರಿಸ್ಕೊಳ್ಬೋದು, ತೆಂಗಿನ ತುರಿ ಕೂಡ ಸೇರಿಸ್ಕೊಳ್ಬೋದು. ಆದರೆ ಸ್ವಲ್ಪ ಡೈಜೆಷನ್ ಎಲ್ಲ ಕಷ್ಟ ಆಗತ್ತೆ ಅಂತ ಹೇಳಿ ನಾನು ತೆಂಗಿನಕಾಯಿನ ಇವತ್ತು ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಮಾಡಿ ರುಬ್ಕೊಂಡು, ಅಂದ್ರೆ ಇದಿಷ್ಟೇ ಮಾಡಿ ಸೇರಿಸ್ಕೊಂಡು ಕೂಡ ಪಲ್ಯ ತುಂಬಾನೇ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿದ್ಮೇಲೆ ಒಂದು ಒಳ್ಳೆ ಮಿಶ್ರಣ ಕೊಟ್ರೆ ಈ ಪಲ್ಯ ಕೂಡ ರೆಡಿ ಆಗ್ಬಿಡುತ್ತೆ. ಒಳ್ಳೆ ಮಳೆಗಾಲ ಕೂಡ, ಇವಾಗ ಹೊರಗಡೆ ಕೂಡ ಮಳೆ ಬರ್ತಿದೆ, ಒಳಗಡೆ ಬಿಸಿ ಬಿಸಿಯಾಗಿ ಬಸ್ಸಾಂಬಾರು, ಪಲ್ಯ, ಅನ್ನ ಎಲ್ಲ ರೆಡಿಯಾಗಿದೆ. ಇದಕ್ಕಿಂತ ಇನ್ನೇನು ಊಟ ಬೇಕು ಅಲ್ವಾ? ಸೊ ಇದು ಒಂದು ಆ, ಇವತ್ತಿನ ವ್ಲಾಗ್ ಆಗಿತ್ತು ಗೈಸ್. ಹೋಪ್ಫುಲಿ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you.